ಚಿಕ್ಕಮಗಳೂರು ಜಿಲ್ಲೆಯ ತೇಗೂರು ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿ ಯಶ್ವಿತ್ ಸಾಲಿಯಾನ ಹಾಗೂ ಆತನ ಸ್ನೇಹಿತ ತರುಣ್ ಕಾಣೆಯಾಗಿದ್ದಾರೆ. ಈ ಇಬ್ಬರು ಬಾಲಕರು 9ನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದು, ಮಾರ್ಚ್ 3ರ ಮಧ್ಯರಾತ್ರಿ ಇಬ್ಬರು ವಿದ್ಯಾರ್ಥಿಗಳು ಕಾಣೆಯಾಗಿದ್ದಾರೆ. ಈ ಬಗ್ಗೆ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದೆ ಎಂದು ಕಾಣೆಯಾದ ವಿದ್ಯಾರ್ಥಿ ಯಶ್ವಿತ್ ಸಾಲಿಯಾನ ಅವರ ತಂದೆ ಸತೀಶ್ ಮನವಿ ಮಾಡಿದ್ದಾರೆ. Jayapura ಪತ್ರಿಕಾ ಕಚೇರಿಯಲ್ಲಿನ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಮ್ಮ ಮಗ ಹಾಗೂ ಆತನ ಸ್ನೇಹಿತ ಕಾಣೆಯಾಗಿ 10 ದಿನಗಳು ಕಳೆದಿದ್ದರೂ ಪೊಲೀಸ್ ಇಲಾಖೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ದಯಮಾಡಿ ನಮ್ಮ ಮಕ್ಕಳನ್ನು ಹುಡುಕಿಕೊಡಿ ಎಂದು ಅಳಲು ತೋಡಿಕೊಂಡರು.
ನನ್ನ ಮಗ ಯಶ್ವಿತ್ ಸಾಲಿಯನ್ ಮತ್ತು ಅವನ ಸ್ನೇಹಿತ ತರುಣ್ ಎಂಬ ಇಬ್ಬರು ಹುಡುಗರು ಎಪಿಜೆ ಅಬ್ದುಲ್ ಕಲಾಂ, ಚಿಕ್ಕಮಗಳೂರು, ತೇಗೂರು ಇಲ್ಲಿ ವಸತಿ ಶಾಲೆಯಲ್ಲಿ ಓದುತ್ತಿದ್ದರು. ಅವರು 3ನೇ ತಾರೀಕು ರಾತ್ರಿ 2-1 ಗಂಟೆಯಿಂದ ಸ್ಕೂಲಿಂದ ಹೊರಗಡೆ ಹೋಗಿದ್ದಾರೆ, ಹಾಸ್ಟೆಲ್ನಿಂದ. ಅವರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಹಾಸ್ಟೆಲ್ನವರ ಬೇಜವಾಬ್ದಾರಿಯಿಂದ ಇವರು ಹೀಗೆ ಮಾಡಿರುತ್ತಾರೆ. ಇವರು ಎಲ್ಲಿದ್ದರೂ ಇವರನ್ನು ಹುಡುಕಿ ಕೊಡಬೇಕು. ಪೊಲೀಸ್ನವರ ಕೆಲಸ ಇದು.
ಕೊಪ್ಪ ತಾಲೂಕು ಕೆಡಿಪಿ ಸದಸ್ಯ ನಾಗೇಶ್ ಅಮೀನ್ ಮಾತನಾಡಿ, ಬಡ ಮಕ್ಕಳಿಗೆ ಅನುಕೂಲವಾಗಲೆಂದು ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆ, ಮುರಾರ್ಜಿ ವಸತಿ ಶಾಲೆ ಇಂತಹ ಅನೇಕ ಯೋಜನೆಗಳನ್ನು ಸರ್ಕಾರ ಜಾರಿಗೆ ತಂದಿದೆ. ಆದರೆ ಇಲ್ಲಿ ಆಡಳಿತ ವರ್ಗ ಹಾಗೂ ಸಿಬ್ಬಂದಿಗಳ ನಿರ್ಲಕ್ಷ್ಯತೆಯಿಂದ ಇಂತಹ ಘಟನೆಗಳು ನಡೆಯುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಗಮನಹರಿಸಿ ಮಕ್ಕಳನ್ನು ಹುಡುಕಿಕೊಡಬೇಕು ಹಾಗೂ ಮುಂದಿನ ದಿನಗಳಲ್ಲಿ ಇಂತಹ ಅಹಿತಕರ ಘಟನೆ ನಡೆಯದಂತೆ ಅಧಿಕಾರಿಗಳು ನೋಡಿಕೊಳ್ಳಬೇಕೆಂದು ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಾಮಾಜಿಕ ಕಾರ್ಯಕರ್ತರಾದ ಸಂತೋಷ್, ಶಬರೀಶ, ಹರೀಶ್, ಸುಧಾಕರ್, ರಮೇಶ್ ಉಪಸ್ಥಿತರಿದ್ದರು.
ಇಲ್ಲ, ನೀವು ದಯಮಾಡಿ ಯಾವ ಮಾಧ್ಯಮಕ್ಕೂ ಹೇಳಬೇಡಿ, ನಾವು ನಿಮ್ಮ ಮಗನ ಹುಡುಕೊಡ್ತೀವಿ ಅಂತ ಹಾಸ್ಟೆಲ್ ಸಂಬಂಧಪಟ್ಟಂಥ ವಾರ್ಡನ್ನು, ಪ್ರಿನ್ಸಿಪಾಲು ಅವರೆಲ್ಲ ಭರವಸೆ ಕೊಡ್ತಾರೆ. ಅದು ಬಳಿಕ ಸತೀಶ್ ಬಂದು ನನ್ನ ಹತ್ರ ಹೇಳ್ತಾರೆ, ವಿಚಾರ ಹೀಗಾಗಿದೆ ಅಣ್ಣ, ಹಿಂಗಾಗಿದೆ ಅಂತ. ನಾನು ಆ ಇಲಾಖೆಯ DD Bhagirathi madam ಅಂತ ಅವರಿಗೂ ಕೂಡ ಮಾತಾಡ್ತೀನಿ. ಅವರು ಇಲ್ಲ ಸರ್, ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಹುಡುಕ್ತಾ ಇದ್ದೀವಿ ಅಂತ ಹೇಳ್ತಾರೆ. ಈಗ ಆದರೆ ಘಟನೆ ನಡೆದು ಇವತ್ತಿಗೆ 10 ದಿವಸ ಆದರೂ ಕೂಡ ಮಕ್ಕಳನ್ನು ಹುಡುಕಿ ಕೊಟ್ಟಿರೋದ್ರೆ ಮಕ್ಕಳು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಮಕ್ಕಳು ಇದಾರೋ ಇಲ್ಲೋ ಅನ್ನೋದು ನಮ್ಗೆ ವಿಚಾರ ಗೊತ್ತಾಗ್ತಾ ಇಲ್ಲ. ಅದೇ ರೀತಿಯಾಗಿ ಆ ಸಂಬಂಧಪಟ್ಟ ರೂರಲ್ ಸ್ಟೇಷನ್ನ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿರ್ತೀವಿ. ಅವರು ಸಂಪರ್ಕದಲ್ಲಿದ್ವಿ, ಅವರು ನಾವು ಹುಡುಕ್ತಾ ಇದೀವಿ, ನೋಡ್ತಾ ಇದೀವಿ ಅಂತ ಹೇಳ್ಬಿಟ್ರೆ ನಮ್ಗೆ ಯಾವುದೇ ರೀತಿಯ ಮಾಹಿತಿ ಬಂದಿರೋದಿಲ್ಲ. ಇದಲ್ಲದೆ ವಿಚಾರ ಮುಂದುವರೆದ ವಿಚಾರ ಏನಪ್ಪ ಅಂತಂದರೆ, ಈ ಮೊರಾರ್ಜಿ ದೇಸಾಯಿ ಸ್ಕೂಲ್ ಇರ್ಬೋದು ಅಥವಾ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆ ಇರ್ಬೋದು, ಇವೆಲ್ಲವೂ ಸರ್ಕಾರ ಬಡ ಮಕ್ಕಳ ವಿದ್ಯಾಭ್ಯಾಸದ ಉದ್ದೇಶದಿಂದ ಸರ್ಕಾರ ಮಾಡಿರ್ತಕ್ಕಂಥ ಒಳ್ಳೆಯ ಒಂದು ಸ್ಕೀಮು ಮತ್ತು ಒಳ್ಳೆಯ ವಿಚಾರ. ಇದನ್ನು ಸರಿ ರೀತಿಯಲ್ಲಿ ನಡ್ಸ್ಕೊಂಡು ಹೋಗದೆ ಬಡವರ ಮಕ್ಕಳನ್ನು ಬೀದಿ ತರುವಂಥ ಕೆಲಸವನ್ನು ಆ ಶಾಲೆಯ ಸಿಬ್ಬಂದಿ ವರ್ಗ ಆಗಿರ್ಬೋದು, ಆಡಳಿತ ವರ್ಗ ಆಗಿರ್ಬೋದು ಮಾಡ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ನಾನು ಮಾಧ್ಯಮದವರಲ್ಲಿ ಮನವಿಯನ್ನು ಮಾಡ್ಕೊಳ್ಳೋದು ಏನಂದರೆ, ಈ ಮಕ್ಕಳನ್ನು ಹುಡುಕಿಕೊಡೋದ್ರ ಜೊತೆಗೆ ಆ ವಸತಿ ಶಾಲೆಗಳು ಏನಿದೆ, ಏನು ನಡೆಸ್ತಾ ಇದ್ದಾರೆ, ಆ ಸಿಬ್ಬಂದಿ ಕೂಡ ಅತ್ಯಂತ ಕಟ್ಟುನಿಟ್ಟಿನಿಂದ ಆ ಶಾಲೆಗಳನ್ನ ನಡೆಸಬೇಕು. ಬಡ ಮಕ್ಕಳಿಗೆ ಒಳ್ಳೆ ರೀತಿಯ ಶಿಕ್ಷಣ ಸಿಗಬೇಕು. ಆ ನಿಟ್ಟಿನಲ್ಲಿ ನಾವು ಆ ವಿಚಾರಗಳನ್ನು ಸಂಬಂಧಪಟ್ಟ ಇಲಾಖೆಗೆ, ಸಂಬಂಧಪಟ್ಟ ಸರ್ಕಾರಕ್ಕೆ ತಿಳಿಸುವಂಥ ವಿಚಾರ ಆಗಬೇಕಂತೇಳಿ ತಮ್ಮಲ್ಲಿ ಮಾಧ್ಯಮದವರು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಧನ್ಯವಾದ.